ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಟೊಮೆಟೊ ರಸಂ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಬಿಸಿ ಬಿಸಿಯಾಗಿ ಅನ್ನದ ಜೊತೆ ಅಥವಾ ತಿಂದರೆ ಚೆನ್ನಾಗಿರುತ್ತೆ.
ಮೊದಲಿಗೆ
ತೊಳೆದಿರೋ ನಾಲ್ಕು ಟೊಮೆಟೊ ತೊಗೊಂಡು ಈ ರೀತಿಯಾಗಿ ಹೆಚ್ಚಿ ಅದಕ್ಕೆ ಟೊಮೆಟೊ ಮುಳುಗೋಷ್ಟು ನೀರು ಹಾಕಿ ಒಂದು ತೋಪಿನಲ್ಲಿ ಇವಾಗ ಸ್ಟವ್ ಆನ್ ಮಾಡಿ ಆ ತೋಪನ್ನು ಸ್ಟವ್ ಮೇಲೆ ಇಟ್ಬಿಡಿ ಕುದಿಯೋಕ್ಕೆ. ಟೊಮೆಟೊ ನೋಡಿ ಕುದೀತಾ ಇದೆ. ಇವಾಗ ಸ್ಟವ್ ಆಫ್ ಮಾಡಿಬಿಡಿ, ತಣ್ಣಗಾಗಲಿ ಅದು. ಇಲ್ಲಿ ನಾನು ಸ್ವಲ್ಪ ಧನಿಯಾ, ಬೆಳ್ಳುಳ್ಳಿ, ಕಾಳುಮೆಣಸು, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಶುಂಠಿ ತೊಗೊಂಡು ಒಂದು ಜಾರಿಗೆ ಅದನ್ನೆಲ್ಲ ಹಾಕ್ಕೊಂಬಿಡಿ ರುಬ್ಕೊಳ್ಳೋದಕ್ಕೆ. ಅದನ್ನ ಈ ರೀತಿಯಾಗಿ ಸ್ವಲ್ಪ ತರಿತರಿಯಾಗಿ ರುಬ್ಕೊಂಬಿಡಿ. ಈಗ ತಣ್ಣಗಾಗಿರೋ ಟೊಮೆಟೊನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಡಿ ಎಲ್ಲವನ್ನು. ಈಗ ಅದನ್ನು ರುಬ್ಬಿಟ್ಕೊಂಬಿಡಿ. ಈಗ ಒಂದು ತೋಪಿಗೆ ಒಂದು ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಸಾಸಿವೆ, ಆಮೇಲೆ ಒಂದು ಐದರಿಂದ ಆರು ಜಜ್ಜಿದ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಆಮೇಲೆ ರುಬ್ಬಿಟ್ಕೊಂಡಿರುವಂಥದ್ದು ಇದನ್ನೆಲ್ಲ ಹಾಕ್ಕೊಂಬಿಡಿ. ಆಮೇಲೆ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ತೊಳೆದ್ಬಿಟ್ಟು ಅದಕ್ಕೆ ಹಾಕ್ಕೊಂಬಿಡಿ. ಈಗ ಒಂದು ಸ್ವಲ್ಪ ಅರಶಿನ, ಒಂದು ಸ್ವಲ್ಪ ರುಚಿಗೆ ಉಪ್ಪು, ಆಮೇಲೆ ಒಂದು ಸ್ಪೂನ್ ಖಾರದ ಪುಡಿ, ಆಮೇಲೆ ಒಂದು ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಮೇಲ್ಗಡೆ ಕಾಯಿ ತುರಿ ಉದುರಿಸ್ಕೊಳ್ಳಿ ಈ ರೀತಿಯಾಗಿ. ಈಗ ಸಾಂಬಾರು ನೋಡಿ ಚೆನ್ನಾಗಿ ಕುದೀತಿದೆ, ಘಮ ಘಮ ವಾಸನೆ ಬರ್ತಾಯಿದೆ. ನೋಡಿದ್ದೀರಲ್ಲ, ಇದನ್ನು ಅನ್ನದ ಜೊತೆ ತಿಂದರೆ ಚೆನ್ನಾಗಿರುತ್ತೆ.